ಬರೆದಳಂತೆ ಶಿಶುಪಾಲನ ಉಳ್ಳಂತೆ ನಿನಗೆ ಶಿಶುಪಾಲನ ಉಳ್ಳಂತೆ ನಿನಗೆ ಓಲೆ ಬರೆದಳಂತೆ ಹೋಗು ಹೋಗೋಣ ಬಾರೋ ರಂಗ. ಪಾಂಡವರು ಕೌರವರಿಗೆ ಲೆತ್ತವಾಡಿ ಸೋತರಂತೆ, ಪಾಂಡವರು ಕೌರವರಿಗೆ ಲೆತ್ತವಾಡಿ ಸೋತರಂತೆ, ರಾಜ್ಯವನ್ನು ಬಿಡಬೇಕಂತೆ ರಂಗವಿಠಲ ಬರಬೇಕಂತೆ, ರಾಜ್ಯವನ್ನು ಬಿಡಬೇಕಂತೆ ರಂಗವಿಠಲ ಬರಬೇಕಂತೆ. ಹೋಗು ಹೋಗೋಣ ಬಾರೋ ರಂಗ, ಹೋಗು ಹೋಗೋಣ ಬಾರೋ ರಂಗ, ಹೋಗು ಹೋಗೋಣ ಬಾರೋ ರಂಗ.
ಹರೇ ಶ್ರೀನಿವಾಸ. ನಿಮಗೆ ಇವತ್ತು ಮತ್ತೊಂದು ತೀರ್ಥಕ್ಷೇತ್ರ ಕರ್ಕೊಂಬಂದಿದ್ದೀನಿ. ಏನು ಅಂತಂದರೆ ಸೋಸಲೆ. ಇಲ್ಲಿ ಎಷ್ಟೊಂದು ಯತಿಗಳ ಬೃಂದಾವನ ಇದೆ ಗೊತ್ತಾ? ತುಂಬ ಚೆನ್ನಾಗಿದೆ. ನೀವು ಯಾವ ಜನ್ಮಕ್ಕೆ ಪುಣ್ಯ ಮಾಡಿದ್ದೀರೋ ನೀವು ನಾವು ಅದು ಎಣ್ಸಕ್ಕೆ ಸಾಧ್ಯ ಇಲ್ಲ. ಇವಾಗ ಯಾರ್ಯಾರ ಬೃಂದಾವನ ಇದೆ, ಅವ್ರ ಹೆಸರುಗಳು ಏನು ಅಂತ ನಮ್ಮ ಆಚಾರ್ಯ ತಿಳಿಸ್ಕೊಡ್ತಾರೆ, ನೋಡೋಣ ಬನ್ನಿ. ಇವಾಗ ಭಕ್ತಿಯಿಂದ ಇವಾಗ ತುಪ್ಪ ದೀಪ ಹಚ್ಚಿ ನಾನು ಯಾವ್ಯಾವ ಬೃಂದಾವನ ಹೆಸರೆಲ್ಲ ಆಚಾರ ಹೇಳ್ತಾರೆ. ಈಗ ನೀವು ನೋಡ್ತೀರ ಬೃಂದಾವನ ಶ್ರೀ ವ್ಯಾಸರಾಜರ ಬೃಂದಾವನ. ಎಲ್ಲರೂ ಭಕ್ತಿಯಿಂದ ನಮಸ್ಕಾರ ಮಾಡಿ.
ಅರ್ಥಿಕಲ್ಪಿತ ಕಲ್ಪೋಯಂ ಪ್ರತ್ಯರ್ಥಿ ಗಜಕೇಸರಿ ವ್ಯಾಸತೀರ್ಥ ಗುರು ಭೂಯಾತ್ ಅಸ್ಮದಿಷ್ಟಾತ ಸಿದ್ಧಯೇ.
ವ್ಯಾಸರಾಜ ತೀರ್ಥರ
ಸೋಸಲೆ ಎಂಬುದಾಗಿ ಈ ಸನ್ನಿಧಾನ. ಇಲ್ಲಿ ವ್ಯಾಸರ ಒಂದು ಸನ್ನಿಧಾನ, ದಿವ್ಯ ಸನ್ನಿಧಾನ ಇದೆ. ಹಾಗಾಗಿ ಇಲ್ಲಿ ಸೋಸಲೆ ವ್ಯಾಸರ ಮಠ ಬರಲಿಕ್ಕೆ ಕಾರಣನೇ ಮೂಲ ವ್ಯಾಸರಾಜರು, ನಂತರ ವಿದ್ಯಾಕಾಂತ ತೀರ್ಥರು.
ವ್ಯಾಸರಾಜ ಗೋವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ
ನೀವು ಎಲ್ಲರೂ ಹೇಳಬೇಕು ಗೋವಿಂದ ಅಂತ. ನೆಕ್ಸ್ಟ್ ಇನ್ನೊಂದು ಬೃಂದಾವನ ತೋರಿಸ್ತೀನಿ ಬನ್ನಿ.
ಶ್ರೀ ವಿದ್ಯಾಕಾಂತ ತೀರ್ಥರು 64 ವಿದ್ಯೆ ಅವರಿಗೆ, 64 ವಿದ್ಯೆ ಪಾರಂಗತರು ಮತ್ತು ಎಲ್ಲ ಶಾಸ್ತ್ರದಲ್ಲೂ ಪಾರಂಗತರು ವಿದ್ಯಾಕಾಂತ ತೀರ್ಥರು.
ವಿದ್ಯಾಕಾಂತ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ವಿದ್ಯಾಕಾಂತ ತೀರ್ಥರ ಪ್ರತಿಷ್ಠೆ ಪ್ರಾಣದೇವರು. ನಂತರ ನಮ್ಮ ಶ್ರೀಪಾದಾಂಗಳವರು ನಮ್ಮ ಮಠ ಉದ್ಘಾಟನೆಯ ಸಂದರ್ಭದಲ್ಲಿ ಮತ್ತೆ ಅಲ್ಲಿ ಪ್ರತಿಷ್ಠಾಪನೆ ಮಾಡಿದರು.
ಪುನಃ ಪ್ರತಿಷ್ಠೆ.
ಆಂಜನೇಯ ವರದ ಗೋವಿಂದ ಗೋವಿಂದ.
ಗೋವಿಂದ.
ವಿದ್ಯಾನಿಧಿ ತೀರ್ಥರು 48 ದಿವಸ ಪೀಠದಲ್ಲಿದ್ದ ಇರ್ತಕ್ಕಂಥವರು ವಿದ್ಯಾನಿಧಿ ತೀರ್ಥರು.
ವಿದ್ಯಾನಿಧಿ ತೀರ್ಥರ ಶ್ರೀ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ವಿದ್ಯಾಪೂರ್ಣ ತೀರ್ಥರು 48 ವರ್ಷ ಪೀಠ ಆಳಿದಂಥ ಮಹಾನುಭಾವರು, ವ್ಯಾಸಮಠದ ಸನ್ಯಾಸಿಗಳು ವಿದ್ಯಾಪೂರ್ಣ ತೀರ್ಥರು.
ವಿದ್ಯಾಪೂರ್ಣ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ವಿದ್ಯಾ ಸಿಂಧು ತೀರ್ಥರು ಅಕ್ಕಿ ಬೇಳೆ ಸ್ವಾಮಿಗಳಂತಲೇ ಪ್ರಸಿದ್ಧಿ ಇವರು ವಿದ್ಯಾ ಸಿಂಧು ತೀರ್ಥರು.
ವಿದ್ಯಾ ಸಿಂಧು ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಆಚಾರ್ಯ, ಏನು ಅಕ್ಕಿ ಬೇಳೆ ಅಂದ್ರಲ್ಲ?
ಅಕ್ಕಿ ಬೇಳೆ ಅಂತ ಹೇಳಿದ್ರೆ ಸತತವಾಗಿ 3.5 ವರ್ಷ ಈ ಊರಲ್ಲಿ ಕ್ಷಾಮ ಬಂದಾಗ ಅಂಥ ಸಂದರ್ಭದಲ್ಲಿ ಮಠದಲ್ಲಿ 1.5 ಅಷ್ಟು ಬಂಗಾರ ಇರುತ್ತೆ, ಅದನ್ನು ಮಾರಿ ಅದರಿಂದ ಬಂದಿರತಕ್ಕಂಥ ಹಣದಿಂದ ಎಲ್ಲರಿಗೂ ಕೂಡ ಅನ್ನದಾನ ಮಾಡ್ತಾರೆ. ಹಾಗಾಗಿ ಇವರು ಅಕ್ಕಿ ಬೇಳೆ ಸ್ವಾಮಿಗಳಂತಾನೆ ಪ್ರಸಿದ್ಧಿ ವಿದ್ಯಾಸಿಂಧು ತೀರ್ಥರು.
ನೋಡಿ, ಶ್ರೀ ವಿದ್ಯಾಸಿಂಧು ತೀರ್ಥರ ಸ್ಮರಣೆ ಮಾಡಿ ನಿಮ್ಮನೇಲೂ ಕೂಡ ಅಕ್ಕಿ ಮೂಟೆ ಬೇಳೆ ಮೂಟೆ ಎಲ್ಲ ಚೆನ್ನಾಗಿ ತುಂಬಿ ತುಳುಕಾಡುತ್ತೆ.
ವಿದ್ಯಾ ಶ್ರೀನಿವಾಸ ತೀರ್ಥರು. ವಿದ್ಯಾ ಶ್ರೀನಿವಾಸ ತೀರ್ಥರು
ವಿದ್ಯಾ ಶ್ರೀನಿವಾಸ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಕಾಶಿ.
ಗೋವಿಂದ.
ವಿದ್ಯಾ ಸಮುದ್ರ ತೀರ್ಥರು. ವಿದ್ಯಾ ಸಮುದ್ರ ತೀರ್ಥರ ಕಾಲದಲ್ಲಿ ಗಂಜಿ ಬಾವಿ ಅಂತ ತೋಡಿಸಿ 1.5 ವರ್ಷ ಕ್ಷಾಮ ಬಂದಾಗ ಇಡೀ ಊರಿಗೆ ಅನ್ನದಾನ ಮಾಡಿರ್ತಕ್ಕಂಥವ್ರು, ಗಂಜಿ ಅನ್ನದ ಗಂಜಿ ಮಾಡಿ ಎಲ್ರಿಗೂ ದಾನ ಮಾಡಿರ್ತಕ್ಕಂಥ ಮಹಾನುಭಾವರು ವಿದ್ಯಾ ಸಮುದ್ರ ತೀರ್ಥರು.
ವಿದ್ಯಾ ಸಮುದ್ರ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಶ್ರೀ ವಿದ್ಯಾ ರತ್ನಾಕರ ತೀರ್ಥರು ವಿದ್ಯಾ ಪ್ರಸನ್ನ ತೀರ್ಥರ ಪೂರ್ವಾಶ್ರಮದ ತಂದೆ. ಅವರು ವಿದ್ಯಾ ರತ್ನಾಕರ ತೀರ್ಥರ ನಂತರ ವಿದ್ಯಾವಾರಧಿಗಳು ಶ್ರೀರಂಗಂನಲ್ಲಿ ಇದ್ದಾರೆ. ಹಾಗಾಗಿ ವಿದ್ಯಾ ರತ್ನಾಕರ ತೀರ್ಥರ ಮೂಲ ಬೃಂದಾವನ ಸೋಸಲೆಯಲ್ಲಿ ಎಲ್ಲರೂ ನೋಡುವಂಥದ್ದು ವಿದ್ಯಾ ರತ್ನಾಕರ ತೀರ್ಥರು.
ವಿದ್ಯಾ ರತ್ನಾಕರ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ತೀರ್ಥರು ಅನೇಕ ದೇವರ ನಾಮಗಳನ್ನು ರಚನೆ ಮಾಡಿರ್ತಕ್ಕಂಥ ಮಹಾನುಭಾವರು ವಿದ್ಯಾ ಪ್ರಸನ್ನ ತೀರ್ಥ ಶ್ರೀಪಾದಂಗಳವರು.
ಶ್ರೀ ವಿದ್ಯಾತೀರ್ಥ ಪ್ರಸನ್ನ ತೀರ್ಥ ಪಾದ. ಜನುಮ ಜನುಮದಲ್ಲಿ ಎನಗಿರಲಿ, ಜನುಮ ಜನುಮದಲ್ಲಿ ಎನಗಿರಲಿ, ಹನುಮ ಭೀಮ ಮಧ್ವ ಮುನಿಗಳ ಸೇವೆಯು, ಹನುಮ ಭೀಮ ಮಧ್ವ ಮುನಿಗಳ ಸೇವೆಯು, ಜನುಮ ಜನುಮದಲ್ಲಿ ನಮಗಿರಲಿ.
ಶುದ್ಧ ದ್ವಿಜ ಕುಲದಿ ಉದ್ಭವಿಸುತ್ತಾನೆ ಮತವಾಗಿರುವ ಸಿದ್ಧಾಂತದ ಪದ್ಧತಿಯನ್ನು ತೋರಿದ, ಸಿದ್ಧಾಂತದ ಪದ್ಧತಿಯನ್ನು ತೋರಿದ, ಮಧ್ವ ಮತದ ತತ್ವದಲ್ಲಿ ಪ್ರಸನ್ನತೆ, ಮಧ್ವ ಮತದ ತತ್ವದಲ್ಲಿ ಪ್ರಸನ್ನತೆ, ಜನುಮ ಜನುಮದಲ್ಲಿ ನಮಗಿರಲಿ ಹನುಮ ಭೀಮ ಮಧ್ವ ಮುನಿಗಳ ಸೇವೆಯು, ಜನುಮ ಜನುಮದಲ್ಲಿ ನಮಗಿರಲಿ ನಮಗಿರಲಿ ನಮಗಿರಲಿ.
ಉದ್ಭವಿಸೂತ ಅನಿರುದ್ಧನಿಗನು.
ಶ್ರೀ ವಿದ್ಯಾಪ್ರಸನ್ನ ತೀರ್ಥರ ಪಾದಾರವಿಂದಕ್ಕೆ ಗೋವಿಂದ ಗೋವಿಂದ.
ಗೋವಿಂದ.
ಈಗ ನೀವು ವಿದ್ಯಾಪ್ರಸನ್ನ ತೀರ್ಥರ ಬೃಂದಾವನ ನೋಡ್ತಾ ಇದ್ದೀರಾ. ಅವ್ರ ಪಕ್ಕದಲ್ಲಿ ಶ್ರೀ ವಿದ್ಯಾಕರ ತೀರ್ಥರನ್ನ ನೋಡ್ತಾ ಇದ್ದೀರಾ. ಇವಾಗ ನೋಡ್ತಿರೋ ಬೃಂದಾವನ ವಿದ್ಯಾರತ್ನಾಕರ ತೀರ್ಥರು. ಇವರಿಬ್ಬರು ಸಂಬಂಧ ಏನು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ. ಪೂರ್ವಾಶ್ರಮದಲ್ಲಿ ತಂದೆ ಮಗ ಅಂತ ನೋಡಿ. ನೀವಿವಾಗ ಇಷ್ಟು ಬೃಂದಾವನದ್ದು ನೋಡಿ ದರ್ಶನ ತಗೊಂಡಿದ್ದೀರಾ ಅಂದರೆ ನಿಜವಾಗ್ಲೂ ಅಷ್ಟು ಹೇಳ್ತೀನಿ, ತುಂಬ ತುಂಬ ಜನ್ಮದ ಪುಣ್ಯ, ನಮಗೆ ತುಂಬ ಹೆಮ್ಮೆ ಆಗುತ್ತೆ. ನಮಗೆ ಇಷ್ಟು ಬೃಂದಾವನದ ಹೆಸರನ್ನು ಹೇಳಿ, ಅವ್ರ ಮಹಿಮೆ ಹೇಳಿ, ಈ ಸೋಸಲೆ ಕರ್ಕೊಂಬಂದು ಮತ್ತು ಅಲ್ಲೂ ಅಷ್ಟೇ ರಘುನಾಥ ತೀರ್ಥರ ಬಗ್ಗೆ, ಶ್ರೀನಾಥ ತೀರ್ಥರ ಬಗ್ಗೆ ಎಲ್ಲ ಬೃಂದಾವನಗಳ ಹೆಸರನ್ನು ಹೇಳಿದ ನಮ್ಮ ವಾಗೀಶ ತೀರ್ಥ ಆಚಾರ್ಯರಿಗೆ ನಮ್ಮ ಕಡೆಯಿಂದ ಮತ್ತು ನಿಮ್ಮ ಕಡೆಯಿಂದ ಭಕ್ತಿಪೂರ್ವಕ ನಮಸ್ಕಾರ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಆಚಾರ್ಯ, ತುಂಬ ತುಂಬ ಧನ್ಯವಾದ. ನಮ್ಮ ಕೃಷ್ಣನ ಭಕ್ತರಿಗೆ ತುಂಬ ಚೆನ್ನಾಗಿ ಅದ್ಭುತವಾದ ಎಲ್ಲಾರ್ದು ಮಹಿಮೆನ ತಿಳಿಸಿದ್ದೀರ. ದೇವರು ನಿಮಗೆ ನಾವೇನು ಹೇಳೋಂಗಿಲ್ಲ, ಅವನು ಏನು ಬೇಕೋ ಅದೆಲ್ಲನೂ ಜ್ಞಾನ ಭಕ್ತಿವರೆಗೆ ಕೊಡಲಿ ಅಂತ ನಾನು ಆ ಕೃಷ್ಣನಲ್ಲಿ ಪ್ರಾರ್ಥನೆ ಮಾಡ್ಕೋತೀನಿ. ಹರೇ ಶ್ರೀನಿವಾಸ. ಸಾರಸಲೋಚನೆ ಭೀಷ್ಮಕ ಕುವರಿ ನೂರು ವಿಧದ ಬಲು ಪರಿಮಳದ ಚಾರು ಕುಸುಮಗಳ ಹಾರವ ಪಿಡಿದು, ಚಾರು ಕುಸುಮಗಳ ಹಾರವ ಪಿಡಿದು ಮಾರ ಜನಕ ನಿನ್ನ ತೋರುವಳು ಗಂಭೀರದಲ್ಲಿ ಮನೆಗೆ ಶ್ರೀಕೃಷ್ಣ ಕರೆವರು ಬಾ, ಕರೆವೆನು ಬಾ, ಕರೆವರು ಬಾ ಮನೆಗೆ ಶ್ರೀಕೃಷ್ಣ ಕರೆವೆನು ಬಾ, ಕರೆವರು ಬಾ. ಸಾರಸ ಚಿತ್ತ ಜನಯ್ಯನೆ ಚಿತ್ತದ ರಾಣಿ ಯತ್ನದಿ ನಿನ್ನನು ಕರೆಸಿದಳು. ಚಿತ್ತ ಜನಯ್ಯನ ಚಿತ್ತದ ರಾಣಿ ಯತ್ನದಿ ನಿನ್ನನು ಕರೆಸಿದಳು. ಚಿತ್ರ ವಿಚಿತ್ರದ ಮೂತುರತ್ನಗಳ, ಚಿತ್ರ ವಿಚಿತ್ರದ ಮೂತುರತ್ನಗಳ ಉತ್ತಮ ಪೀಠಕ್ಕೆ ದಯ ಮಾಡೋ ದೇವಾ, ದಯ ಮಾಡೋ ಮನೆಗೆ ಶ್ರೀಕೃಷ್ಣ ಕರೆವರು ಬಾ, ಕರೆವೆನು ಬಾ. ಯದುಕುಲ ನಂದನೆ ನೀ ಬಾರೋ, ಮಥುರಾನಾಥ ನೀ ಬಾರೋ. ಯದುಕುಲ ನಂದನೆ ನೀ ಬಾರೋ, ಮಥುರಾನಾಥ ನೀ ಬಾರೋ. ಮದಗ ಜಗಮನದಿ ಬಾರೋ ಪ್ರಸನ್ನ, ಮದಗ ಜಗಮನದಿ ಬಾರೋ ಪ್ರಸನ್ನ. ವದನೆಯ ರಾರತಿ ಬೆಳಗುವರು ಗಂಭೀರದಲ್ಲಿ ಮನೆಗೆ ಶ್ರೀಕೃಷ್ಣ ಕರೆವರು ಬಾ, ಕರೆವೆನು ಬಾ, ಕರೆವರು ಬಾ ಮನೆಗೆ ಶ್ರೀಕೃಷ್ಣ ಕರೆವೆನು ಬಾ, ಕರೆವರು ಬಾ. ನಾನು ಈ ವಿಷಯ ಹೇಳೋಕ್ಕೆ ತುಂಬ ಸಂತೋಷ ಪಡ್ತೀನಿ. ಇದು ಯಾವತ್ತಿಗೂ ನಾನು ವಿಡಿಯೋದಲ್ಲಿ ಹೇಳಿಲ್ಲ ಮತ್ತು ಯಾವತ್ತೂ ನಿಮ್ಮ ಜೊತೆ ಹಂಚ್ಕೊಂಡಿಲ್ಲ. ಏನು ಗೊತ್ತಾ, ನಾನು ಚಿಕ್ಕ ಹುಡುಗಿ ಇದ್ದಾಗ ಪುರಂದರದಾಸರ ಆರಾಧನೆ ಬಗ್ಗೆ ಕಾಂಪಿಟೇಷನ್ ಇರ್ತಾಯಿದ್ರು, ದೇವ್ರನಾಮ ಸ್ಪರ್ಧೆ, ಅದಕ್ಕೆ ಭಾಗವಹಿಸ್ತಾ ಇದ್ದೆ. ಆಮೇಲೆ ಅದಕ್ಕೆ ತುಂಬ ಜನ ಪುರಂದರದಾಸರ ಕೀರ್ತನೆ ಅಂದರೆ ತುಂಬ ಜನ ಬರ್ತಾಯಿದ್ರು. ಆದರೆ ಇವ್ರನ್ನ ತೋರಿಸ್ತಾ ಇದ್ದಿಲ್ಲ ಬೃಂದಾವನ ವಿದ್ಯಾಪ್ರಸನ್ನ ತೀರ್ಥರ ಆರಾಧನೆ ಮಹೋತ್ಸವವಾಗಿ ಕಾಂಪಿಟೇಷನ್ ಇಟ್ಟರೆ ಕೆಲವು ಮಂದಿ ಬರ್ತಿದ್ರು. ಪಾಪ ತುಂಬ ಜನ ಗೊತ್ತಿಲ್ಲ. ನನಗೆ ತುಂಬ ಇಷ್ಟ ಪ್ರಸನ್ನ ತೀರ್ಥರ ಬಗ್ಗೆ ಹೇಳಬೇಕು ಅಂದರೆ, ಅವರ ಅಂಕಿತ ಹೇಳ್ಕೊಂಡು ಆ ದೇವ್ರನಾಮ ಹೇಳಬೇಕು ಅಂದರೆ ನಂಗೆ ತುಂಬ ಇಷ್ಟ. ಒಂದು ಸತಿ ಬೆಂಗಳೂರು ಮಲ್ಲೇಶ್ವರ ಮಾಧವ ಸಂಘದಲ್ಲಿ ವಿದ್ಯಾಪ್ರಸನ್ನ ತೀರ್ಥರ ಆರಾಧನೆ ಆಯಿತು. ಅಲ್ಲಿ ದೇವನಾಮದ ಕಾಂಪಿಟೇಷನ್ ಇಟ್ಟಿದ್ರು. ಈಗ ಹೇಳಿದ್ನಲ್ಲ ನಾನು, ಕರೆವರು ಬಾಮನೆಗೆ ಅಂದರೆ ಆಗ ಇನ್ನೂ ತುಂಬ ಚೆನ್ನಾಗಿ ಹೇಳ್ತಿದ್ದೆ, ಈಗ ಸ್ವಲ್ಪ ಏಜ್ ಆಗ್ತಿದೆ ಅಲ್ವಾ, ಅಲ್ಲಿ ಇಲ್ಲಿ ಒಂಚೂರು ಚೂರು ಕಷ್ಟ ಆಗ್ತಿತ್ತು. ಆಗ ಗೊತ್ತಿಲ್ಲ ನನಗೆ, ಆ ಕೃಷ್ಣ ನನಗೆ ನನ್ನ ನಿಂತು ಹೇಳಿಸಿದ್ದಾನೆ, ನನಗೆ ಸಹಾಯ ಮಾಡಿದ್ದಾನೆ. ಈ ಕರೆವರು ಬಾಮನೆಗೆ ಅನ್ನೋ ಹಾಡನ್ನು ನಾನು ಹೇಳಿದೆ. ನಿಜ ಹೇಳ, ಯಾವ ಪ್ರಶಸ್ತಿ ಬಂತು ಗೊತ್ತಾ? ಮೊದಲನೆಯ ಬಹುಮಾನ BN Rajalakshmi ಅಂತ ಪ್ರಥಮ ಬಹುಮಾನ ನನಗೆ ಪುಸ್ತಕ ಕೊಟ್ಟರು. ಯಾವ ಪುಸ್ತಕ ಗೊತ್ತಾ ನಿಮಗೆ? ಶ್ರೀ ಹರಿಕಥಾಮೃತಸಾರ, ಮುಖಪುಟ ಲಕ್ಷ್ಮೀ ನರಸಿಂಹ ದೇವರ ಚಿತ್ರಣ, ಅದು ಜಗನ್ನಾಥದಾಸರು ಬರ್ದಿರೋದು ನಿಮಗೆ ಗೊತ್ತಿದೆ. ಆ ಪುಸ್ತಕನ ಅರ್ಥ ಸಹಿತ ನನಗೆ ಅಲ್ಲಿರೋ ಆಚಾರಲ್ಲ ಜಡ್ಜೆಲ್ಲ ಬಂದು ಈ ಥರ ನೀವು ತುಂಬ ಚೆನ್ನಾಗಿ ಹೇಳಿದ್ದೀರಾ ಅಂಥೇಳಿ ಪ್ರಥಮ ಬಹುಮಾನ ಕೊಟ್ಟರು. ಅವ್ರು ಯಾರಿಂದ ಅಂದ್ಕೊಂಡ್ರಿ? ನಮ್ಮ ವಿದ್ಯಾಪ್ರಸನ್ನ ತೀರ್ಥ ಶ್ರೀ ಸ್ವಾಮಿಗಳವರಿಂದ, ಶ್ರೀಪಾದಂಗಳವರಿಂದ ನನಗೆ ಆಶೀರ್ವಚನ ಸಿಕ್ತು ಮತ್ತು ಅನುಗ್ರಹ ಸಿಕ್ತು. ಅವರ ಆಶೀರ್ವಾದದಿಂದ ಇವತ್ತು ನಾನು ಒಂಚೂರು ಪಾರು ದೇವ್ರನಾಮ ಹೇಳ್ತಾ ಇದ್ದೀನಿ ಅಂದರೆ ಅದು ಅವರ ಆಶೀರ್ವಾದ, ಅವರ ಕಾರುಣ್ಯ. ಇದನ್ನು ನಾನು ನಿಮಗೆ ಹಂಚ್ಕೋಬೇಕು ಅಂತ ತುಂಬ ಇಷ್ಟಪಟ್ಟು ಹೇಳಿದೆ. ಹರೇ ಶ್ರೀನಿವಾಸ. ಈಗ ನಾನು ಒಬ್ಬರನ್ನ ಪರಿಚಯ ಮಾಡಿಸ್ತೀನಿ. ನೀವು ಅಂದ್ಕೊಂಡಿದ್ದೀರಾ ಇವರು ಏನು ನಮಗೆ ಎಲ್ಲ ಗೊತ್ತು, ನಮಗೆ ಗೊತ್ತಿಲ್ದಿರೋದು ಯಾವುದೂ ಇಲ್ಲ, ನಮ್ಮನ್ನು ಬಿಟ್ಟರೆ ಯಾರೂ ಇಲ್ಲ ಅಂತ ಕೆಲವರು ತಿಳ್ಕೊಂಡಿರ್ತಾರೆ, ಎಲ್ಲರೂ ಅಲ್ಲ. ಈಗ ನಾನು ನಿಮಗೆ ಸೋಸ್ಲಿಕ್ಕೆ ಬಂದಿದ್ದೆ ಅಂತ ನಾನು ಹೇಳಿದ್ನಲ್ವ, ಇವಾಗ ಎಲ್ಲ ಬೃಂದಾವನ ತೋರಿಸ್ದೆ. ಇಲ್ಲಿ ಬರೋಕ್ಕಿಂತ ಮುಂಚೆ ಒಬ್ಬರದ್ದು ಪರಿಚಯ ಆಯಿತು. ನಾನು ನಿಜವಾಗ್ಲೂ ಮನಸ್ಸಿನಿಂದ ಅವ್ರದ್ದು ನಾನು ನಿಮಗೆಲ್ಲ ಪರಿಚಯ ಮಾಡಿಸ್ಬೇಕು ಅಂತಲೇ ಅಂದ್ಕೊಂಡ್ಬಿಟ್ಟಿದ್ದೀನಿ. ಅದು ನೀವು ಯಾರು ತಪ್ಪು ತಿಳ್ಕೊಬಾರ್ದು. ಯಾಕೆ ಗೊತ್ತಾ, ಯಾವ ಹುತ್ತದಲ್ಲಿ ಯಾವ ಹಾವಿರುತ್ತೋ ಗೊತ್ತಿಲ್ಲ ಅಲ್ವಾ. ಅದರಿಂದ ನೋಡಿ, ಇವ್ರನ್ನ ನಾನು ಪರಿಚಯ ಮಾಡಿಸ್ತಾ ಇದ್ದೀನಿ. ಅಮ್ಮ, ನಿಮ್ಮ ಹೆಸರು ಹೇಳಿ.
ವಿಶಾಲಾಕ್ಷಿ ಅಂತ.
ವಿಶಾಲಾಕ್ಷಿ ಅಂತ. ಯಾಕೆಂದ್ರೆ ಇಲ್ಲೆಲ್ಲ ಸುತ್ತಲೂ ವಾತಾವರಣ ತುಂಬ ಥಂಡಿ ಇರೋದ್ರಿಂದ ಗಂಟ್ಲು ಕೆಟ್ಟೋಗಿದೆ ಅವ್ರಿಗೆ.
ಹ್ಞೂ
ಅದಕ್ಕೆ ಅವ್ರ ಪರವಾಗಿ ನಾನೇ ಇವ್ರ ಹೆಸರು ವಿಶಾಲಾಕ್ಷಿ ಅಂತ.
ಹ್ಞೂ ನಾವು ಒರೆಸೋದು, ಗುಡಿಸೋದು, ದೇವ್ರ ಪಾತ್ರೆ ತೊಳೆಯೋದು, ಎಲೆ ಕೊಂಬು ಮಾಡೋದು ಎಲ್ಲ ಮಾಡೋದು.
ಇಲ್ಲಿ ಏನು ನೀವು ಕೆಲಸ ಮಾಡ್ತಾ ಇದ್ದೀರಾ? ನೋಡಿದ್ರಾ? ಬೇರೆ ಏನು ಮಹಾರಾಜನ್ಗೆ ಸಿಂಹಾಸನ ಮೇಲೆ ಕೂತ್ಕೊಳ್ಳೋ ಕೆಲಸ ಅನ್ಕೊಂಡ್ರಾ? ಮನೆ ನೆಲ ಒರೆಸೋದು, ಗುಡ್ಸೋದು, ಮತ್ತೆಲ್ಲದಕ್ಕಿಂತ ಹೆಚ್ಚಾಗಿ ದೇವ್ರ ಪೂಜೆ ಪಾತ್ರೆ ತೊಳೆಯೋದು ಅಷ್ಟೇ ಅಲ್ಲ, ಇವರು ಇನ್ನೊಂದು ಅಪೂರ್ವವಾದ ಮಾತುಗಳು ಹೇಳ್ತಾರೆ, ಏನು ಅಂತ ಕೇಳಿಸ್ಕೊಳ್ಳೋಣ ಬನ್ನಿ. ನೀವು ಇಲ್ಲಿರೋ
ವ್ಯಾಸರಾಜರು ಮೃತಕ ಬೃಂದಾವನ, ಶ್ರೀ ವಿದ್ಯಾಕಾಂತ ತೀರ್ಥರು, ಪ್ರಾಣದೇವರು, ವಿದ್ಯಾನಿಧಿ ತೀರ್ಥರು, ವಿದ್ಯಾಪೂರ್ಣ ತೀರ್ಥರು, ವಿದ್ಯಾಸಿ ಸಿಂಧು ತೀರ್ಥರು, ವಿದ್ಯಾ ಶ್ರೀನಿವಾಸ ತೀರ್ಥರು, ವಿದ್ಯಾ ಸಮುದ್ರ ತೀರ್ಥರು, ವಿದ್ಯಾ ರತ್ನಾಕರ ತೀರ್ಥರು. ರತ್ನಾಕರ ತೀರ್ಥ ಅಂದರೆ ವಾದಿ ತೀರ್ಥರು ಶ್ರೀರಂಗದಲ್ಲಿದೆ. ಶ್ರೀರಂಗದಲ್ಲಿ ವಿದ್ಯಾ ಪ್ರಸನ್ನ ತೀರ್ಥರು. ವಿದ್ಯಾ ಪ್ರಸನ್ನ ತೀರ್ಥರಾದ್ಮೇಲೆ ವಿದ್ಯಾ ಪ್ರಯಾಣಿಧಿಗಳು, ವಿದ್ಯಾ ವಾಸುಪತಿಗಳು ತಿರುಮಕೂಡ್ಲಲ್ಲಿದೆ.
ಕೇಳಿಸ್ಕೊಂಡ್ರಾ?
ನೋಡಿದ್ರ ಇನ್ನೇನು ಬೇಕು ನಿಮಗೆ? ಇವಾಗ ನೀವು ಹೇಳಿ ನೋಡೋಣ, ಅವ್ರು ಹೇಳಿದ್ದೆಲ್ಲ ಟಕ್ ಟಕ್ ಅಂತ ಸಾಧ್ಯನಾ? ಆಗಲ್ಲ. ಇವರು ಯಾವುದೋ ಜನ್ಮದ ಒಂದು ಪುಣ್ಯ ಫಲದಿಂದ ಒಂದು ಚೂರು, ನಮಗೂ ಆ ಚೂರು ನಮ್ಮ ಜನ್ಮದಲ್ಲಿ ಸಿಗಲ್ಲ. ಯಾವುದೋ ಪುಣ್ಯದಿಂದ ಇಲ್ಲಿ ಬಂದು ಇಲ್ಲಿ ದಿನಾನು ಬೃಂದಾವನ 24 ಗಂಟೆಗೆಲ್ಲ ನೋಡ್ತಾನೆ ಇರ್ತಾರೆ. ನಾವು ನೋಡ ನೋಡ ಕೇಳಿ ನೋಡ, ಈಗ ಇಲ್ಲೇ ಒಂದು 5 ನಿಮಿಷ ಹೆಚ್ಚಿಗೆ ನಾವು ಇರ್ತೀವಿ ಅಂತೇಳಿ ಸಾಧ್ಯ ಇಲ್ಲ. ಯಾಕೆ ಗೊತ್ತಾ? ನಮ್ಮ ಪ್ರಾರಬ್ಧ ಕರ್ಮ ಇದೆಯಲ್ಲ, ಅದೆಷ್ಟು ಮಾಡಿರ್ತೀವೋ ಅಷ್ಟೇ ಯೋಗ್ಯತೆ. ನಿಜವಾಗ್ಲೂ ಇವ್ರನ್ನ ತುಂಬ ಪುಣ್ಯ ಮಾಡಿದ್ದೀವಲ್ವ ನಾವು, ನೀವು ಇವ್ರನ್ನೆಲ್ಲ ತೋರಿಸೋದಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಸುಲಲಿತ ಸ್ಪಷ್ಟತೆ ಆ ಬಾಯಲ್ಲಿ ಬರಲ್ಲ ಅಲ್ವಾ? ನೋಡಿ ಅವ್ರು ಎಷ್ಟು ಚೆನ್ನಾಗಿ ಪಾಪ. ನಂಗೆ ಗೊತ್ತಿಲ್ಲಮ್ಮ ನೀವೇನು ಓದಿದ್ದೀರಾ ಅಂತ.
ನಾನೇನು ಓದಿಲ್ಲ.
ನೋಡಿದ್ರಾ? ನಾನು ಹಂಗೆಲ್ಲ ಕೇಳಿ ತಿಳಿದೇ ಹೇಳ್ಬಾರ್ದು. ಅಕ್ಷರನೇ ಬರೆಯಲ್ಲ, ಓದಕ್ಕೆ ಬರಲ್ಲ, ಹೇಳಲಿಕ್ಕೆ ಬರಲ್ಲ. ಅಂಥದ್ರಲ್ಲಿ ಸ್ವಾಮಿಗಳ ಮನೆತನದ ಅವ್ರ ಹೆಸರು ಹೇಳಿದ್ದಾರೆ ಅಂದರೆ ಯಾವ ಜಗತ್ತಿಗೆ ನನಗೆ ಮೈಯೆಲ್ಲ ಕರೆಂಟ್ ಹೊಡೆದಂಗೆ ಆಗ್ತಾ ಇದೆ. ಕೆಲವು ಕಡೆ ಎಲ್ಲ ಹೋಗ್ತೀನಿ, ಅವ್ರ ಮೈಮೆ ಹೇಳ್ತಾ ಇದ್ರೆ ನಾನಾಗಿರಲ್ಲ, ನಾನು ಎಲ್ಲೋ ಹೊಟ್ಟೋಗಿರ್ತೀನಿ, ಜ್ಞಾನ ತಪ್ಪಿ ಎಷ್ಟೋ ಕಡೆ ಬಿದ್ದು ಬಿಟ್ಟಿದ್ದೀನಿ, ಅದು ನನ್ನ ಮುಂದೆ ಹಂಚ್ಕೊಂಡಿಲ್ಲ. ಆ ಥರ ಹೇಳ್ತಾ ಹೇಳ್ತಾ ಅವ್ರ ಪವಾಡಗಳು ನಮ್ಮ ಮೇಲೆ ಒಂಥರ ಬಂದಂಗಾಗ್ಬಿಡುತ್ತೆ. ಆಗಲಿ, ಇವರು ನಮಗೆ ನಿಮಗೆ ಸಿಕ್ಕಿರೋದು ಎಲ್ಲರ ಜನ್ಮದ ಪುಣ್ಯನೇ ಅಂತ ಅನ್ಕೋತೀನಿ. ನಮ್ಮ ಕೃಷ್ಣನ ಭಕ್ತರ ಪರವಾಗಿ ನಾನು ನಿಮಗೆ, ನೀವು ಚಿಕ್ಕೋರೋ ದೊಡ್ಡೋರೋ ಯಾವ ಜಾತಿ ಮತ ನನಗೇನೂ ಗೊತ್ತಿಲ್ಲ, ಅದರಿಂದ ನಿಮಗೆ ಭಕ್ತಿಪೂರ್ವಕ ನಮಸ್ಕಾರ ಅಂತ ಹೇಳ್ತೀನಿ.
ನಾವು ಚಿಕ್ಕವರೇ.
ನಮ್ಮ ಕೃಷ್ಣನ ಭಕ್ತರ ಪೂರ್ವಕ ನಿಮಗೆ ನಮಸ್ಕಾರ ಅಂತ ಹೇಳ್ತೀನಿ. ನೀವು ಸದಾ ಇಲ್ಲಿದ್ದ ಒಳ್ಳೆ ಸಾಧನೆ ಮಾಡ್ಕೋತಿದ್ದೀರಾ, ಆಗಲಿ ಒಳ್ಳೇದಾಗಲಿ, ದೇವರು ನಿಮಗೆ ಹೆಚ್ಚು ಹೆಚ್ಚು ಜ್ಞಾನಭಕ್ತಿಯವರಿಗೆ ಕೊಡಲಿ ಅಂತ ಆ ಕೃಷ್ಣನಲ್ಲಿ ನಾನು ಬೇಡ್ಕೋತೀನಿ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ, ಹರೇ ಶ್ರೀನಿವಾಸ.
ನೀವು ಜೋರಾಗಿ ಹರೇ ಶ್ರೀನಿವಾಸ. Very good. ನೋಡಿ, ನಾನು ಇವ್ರನ್ನ ತೋರಿಸ್ತಾ ಇದ್ದೀನಿ. ಇವಾಗ ಇಲ್ಲಿವರೆಗೂ ಬೃಂದಾವನ ತೋರಿಸ್ದೆ, ಮತ್ತೆ ಇನ್ನೊಬ್ಬರನ್ನ ತೋರಿಸ್ದೆ. ಇವರು ವಿದ್ಯಾಪ್ರಸನ್ನ ತೀರ್ಥರ ಕಾಲದಿಂದಲೂ ಕೂಡ ಇವರು ಇಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ನೋಡಿ ಎಷ್ಟು ವಯಸ್ಸಾದ್ರೂ ಕೂಡ ಅವ್ರ ಮುಖದಲ್ಲಿ ಕಳೆ ನೋಡಿ ಹೇಗಿದೆ. ಎಲ್ರೂ ಒಂದು ಭಕ್ತಿಯಿಂದ ನಮಸ್ಕಾರ ಹಾಕ್ಬಿಡಿ. 3 ರೂಪಾಯಿ ಇದ್ದ ಕಾಲದಲ್ಲೂ ಕೂಡ ಇವ್ರು ಇಲ್ಲಿದ್ದಾರೆ ಅಂದ್ರೆ ಇವಾಗ ಎಷ್ಟು ಬೆಲೆ ಅಂತ ನಿಮಗೆ ಗೊತ್ತಿರ್ಬೋದಲ್ವಾ? ಹೆಸರೇನು ಅವ್ರದ್ದು?
ನಾಗಮ್ಮ ಅಂತ.
ನಾಗಮ್ಮ ಅಂತ. ನೋಡಿ ಇವರು ಎಷ್ಟು ವರ್ಷದಿಂದ ಇಲ್ಲಿರೋದು?
50 ವರ್ಷದಿಂದ ಇದ್ದೀನಿ.
50 ವರ್ಷದಿಂದ. ನೀವು 20 ವರ್ಷದಿಂದ.
ನಾ 20 ವರ್ಷದಿಂದ ಇದ್ದೀನಿ.
ನಿಂತ್ಕೊಳ್ಳಿ ಅವ್ರ ಪಕ್ಕದಲ್ಲಿ.
ಅವಾಗ ಪರಶುಮೂರ್ತಿ ಸ್ವಾಮಿಗಳು ಅಂತ ಇದ್ದರು.
ಯಾರು?
ಪರಶುಮೂರ್ತಿ ಸ್ವಾಮಿಗಳು,
ಹಾ,
ವಿದ್ಯಾಪ್ರಸನ್ನ ತೀರ್ಥರಿಗೆ ಹೇಳೋದು.
ಆಮೇಲೆ ಪಯ್ಯಜಿ ಸ್ವಾಮಿಗಳು.
ವಿದ್ಯಾ ಪಯ್ಯನದಿ ತೀರ್ಥರ.
ವಿದ್ಯಾಪ್ರಸನ್ನ.
Ramadevi ಹೊತ್ತಾಗೋಯ್ತು.